ಮರಕುಂಬಿಯಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ಶಿಬಿರ. ಸಮಾಜದಲ್ಲಿ ಮಹಿಳೆಯ ಪಾತ್ರ ಅಮೂಲ್ಯ: ಎಸ್.ಆರ್. ಕಲಹಾಳ್. ಸಮಾಜದಲ್ಲಿ ಮಹಿಳೆಯ ಪಾತ್ರ ಅಮೂಲ್ಯವಾದದ್ದು ಎಂದು ಬೈಲಹೊಂಗಲ್ ಮೂರು ಸಾವಿರ ಮಠದ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕ ಎಸ್.ಆರ್. ಕಲಹಾಳ್ ಹೇಳಿದ್ದಾರೆ. ಅವರು ಸವದತ್ತಿ ತಾಲೂಕಿನ ಮರಕುಂಬಿ ಗ್ರಾಮದ ಶ್ರೀ ಅಡವಿಸಿದ್ದೇಶ್ವರ ಕಲ್ಯಾಣ ಮಂಟಪದಲ್ಲಿ ಗಣಾಚಾರಿ ಶಿಕ್ಷಣ ಸಂಸ್ಥೆಯ ಬಸವೇಶ್ವರ ಎಜುಕೇಷನ್ ಸೊಸೈಟಿಯ ಅಕ್ಕಮಹಾದೇವಿ ಮಹಿಳಾ ಪದವಿ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಬೈಲಹೊಂಗಲ್ ಇದರ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರದಲ್ಲಿ ನಡೆದ ಉಪನ್ಯಾಸದ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಿದ್ದರು. ಸಮಾಜಕ್ಕೆ ಮಹಿಳೆಯರು ಏನಾದರೂ ಕೊಡುಗೆ ನೀಡಬೇಕು. ಸಂಬಂಧದಿಂದ ವ್ಯಕ್ತಿ ವಿಮುಕ್ತನಾಗುತ್ತಿದ್ದಾನೆ. ಸಮಾಜದ ಪ್ರಗತಿಗೆ ಮಹಿಳೆಯರು ಶ್ರಮಿಸಬೇಕು. ಸಂಬಂಧಗಳನ್ನು ಬೆಳೆಸುವುದರ ಜೊತೆಗೆ ಸಂಬಂಧಗಳನ್ನು ಉಳಿಸಬೇಕು ಎಂದು ಮನವಿ ಮಾಡಿದರು. ಆಧುನಿಕ ಸಮಾಜದಲ್ಲಿ ಅಭಿವೃದ್ಧಿಯಲ್ಲಿ ಮಹಿಳೆಯರ ಪಾತ್ರದ ಕುರಿತು ವಿವರಿಸಿದರು.
ಎಲಿಜಾಬೆತ್ ಫ್ರೈ ಒಂದು ದಿನ ಸ್ಕೂಲ್ ಬಿಟ್ಟು ಸ್ಕೂಲ್ ಬಿಟ್ಟಿಂದ ಮನೆಗೆ ಹೋಗ್ತಾ ಇರ್ತಾಳೆ. ಆ, ಒಬ್ಬ ಮಹಾನ್ ಚಿಂತಕ ಭಾಷಣ ಮಾಡ್ತಿರ್ತಾನೆ. ಆ ಭಾಷಣವನ್ನ ಕುಂತ ಕೇಳ್ತಾಳೆ. ಎದ್ರ ಬಗ್ಗೆ ಭಾಷಣ ಮಾಡ್ತಿರ್ತಾನವ ಅಂದ್ರೆ.
ಎಸ್ವಿಜಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಎಸ್ಎಸ್ ಕುಲಕರ್ಣಿ ಅಧ್ಯಕ್ಷತೆ ವಹಿಸಿದ್ದರು. ಅತಿಥಿಗಳಾಗಿ ಪ್ರಗತಿಪರ ರೈತರಾದ ಈಶ್ವರ್ ಕೌಜಲ್ಗಿ, ಹಿರಿಯರಾದ ಸೋಮಯ್ಯ ಆರಾದ್ರಿಮಠ್, ಪಿಕೆಪಿಎಸ್ ನಿರ್ದೇಶಕರಾದ ಮಲ್ಲಿಕಾರ್ಜುನ್ ಗುರುಕಣ್ಣವರ್, ವಿಶ್ವನಾಥ್ ರೇವಣ್ಣವರ್, ಗ್ರಾಮ ಪಂಚಾಯಿತಿ ಸದಸ್ಯ ಮಹಾಂತೇಶ್ ಮಠಪತಿ, ಬಸವರಾಜ್ ಹೂಲಿ, ಪತ್ರಕರ್ತ ಉಮೇಶ್ ಬೋಗೂರ್, ಎನ್ಎಸ್ ಅಧಿಕಾರಿ ಮಲ್ಲಿಕಾರ್ಜುನ್ ಪೇಂಟೇದ್, ಪಿಡಿ ಮಾಕಾರ್ ಸೇರಿದಂತೆ ಶಿಬಿರಾರ್ಥಿಗಳು, ಕಾಲೇಜಿನ ಉಪನ್ಯಾಸಕರು ಉಪಸ್ಥಿತರಿದ್ದರು. ಶಿಬಿರದ ಮಧ್ಯಾಹ್ನ ಕಾರ್ಯಕ್ರಮದಲ್ಲಿ ಶಿಬಿರಾರ್ಥಿಗಳು ಶಿಬಿರ ಗೀತೆಯನ್ನು ಹಾಡಿದರು. ವಿವಿಧ ಗಣ್ಯರನ್ನು ಸನ್ಮಾನಿಸಲಾಯಿತು. ಪಂಚ್ ನ್ಯೂಸ್ಗಾಗಿ ಮರಕುಂಬಿಯಿಂದ ಉಮೇಶ್ ಬೋಗೂರ್.